ಹೊಳೆನರಸೀಪುರ ಪಟ್ಟಣದ ಶಿಕ್ಷಕರ ಭವನದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್ ಹಾಗೂ ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ರವರ ನೂರ ಮೂವತ್ತಾರನೇ ಜನ್ಮ ದಿನಾಚರಣೆ ಕಾರ್ಯಕ್ರಮದಲ್ಲಿ ಶಾಸಕ ಎಚ್ ಡಿ ರೇವಣ್ಣ ಹಾಗೂ ಸಂಸದ ಶ್ರೇಯಸ್ ಎಂ ಪಟೇಲ್ ಅವರು ಉಪಸ್ಥಿತರಿದ್ದು, ಕಾರ್ಯಕ್ರಮ ಉದ್ಘಾಟಿಸಿದ ನಂತರ ಕೆಲ ಕ್ಷಣ ಮಾತನಾಡಿದ್ದು, ಸಭೆಯಲ್ಲಿ ಮಿಂಚಿನ ಸಂಚಾರ ಉಂಟು ಮಾಡುವ ಜೊತೆಗೆ ಹೊಸ ಆಯಾಮ ಸೃಷ್ಟಿಸಿತು. ಸರ್ಕಾರಿ ಶಾಲೆಗೆ ಪ್ರತಿಯೊಬ್ಬರು ಮಕ್ಕಳನ್ನು ದಾಖಲಿಸುವ ನಿಟ್ಟಿನಲ್ಲಿ ಕೇಂದ್ರ ಅಥವಾ ರಾಜ್ಯ ಸರ್ಕಾರವು ಜನಪ್ರತಿನಿಧಿಗಳು ಹಾಗೂ ಸರ್ಕಾರಿ ನೌಕರರು ಅವರ ಮಕ್ಕಳನ್ನು ಕಡ್ಡಾಯವಾಗಿ ಸರ್ಕಾರಿ ಶಾಲೆಗೆ ದಾಖಲಿಸುವಂತೆ ಕಟ್ಟಪ್ಪಣೆ ಮಾಡಬೇಕೆಂದು ಆಗ್ರಹಿಸುತ್ತೇನೆ ಎಂದು ಸಂಸದ ಶ್ರೇಯಸ್ ಎಂ ಪಟೇಲ್ ತಿಳಿಸಿದರು. ಶಿಕ್ಷಕರ ಭವನದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್ ಹಾಗೂ ಶಾಲಾ ಶಿಕ್ಷಣ ಇಲಾಖೆ ಆಯೋಜನೆ ಮಾಡಿದ್ದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ನೂರ ಮೂವತ್ತಾರನೇ ಜನ್ಮದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಶಾಲೆಗಳಲ್ಲಿ ಶಿಕ್ಷಕರು ಇಚ್ಛಿತ ವಿಷಯಗಳಲ್ಲಿ ಉತ್ತಮ ಬೋಧನೆ ನೀಡುವ ನೀವುಗಳು ವಿದ್ಯಾರ್ಥಿಗಳಿಗೆ ಪ್ರಾಥಮಿಕ ಶಿಕ್ಷಣದಲ್ಲಿ ಮುಖ್ಯವಾಗಿ ಸಭ್ಯತೆ ಕಲಿಸಬೇಕಿದೆ ಎಂದು ತಿಳಿಸಿ, ಸರ್ಕಾರದ ಆದೇಶದಂತೆ ಶಾಲೆಗಳ ದಾಖಲಾತಿ ಹೆಚ್ಚಿಸುವ ಸಲುವಾಗಿ ಗುಣಮಟ್ಟದ ಶಿಕ್ಷಣ ಅಗತ್ಯವಾಗಿದೆ ಎಂದು ಸಲಹೆ ನೀಡಿದರು. ವೈದ್ಯರು, ಇಂಜಿನಿಯರ್, ಐಎಎಸ್, ಕೆಎಎಸ್ ಅಧಿಕಾರಿಗಳಾಗುತ್ತೇವೆ ಎನ್ನದೆ ಶಿಕ್ಷಣ ಶಿಕ್ಷಕ ಆಗುತ್ತೇನೆ ಎನ್ನುವ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರ ಎಂದು ತಿಳಿಸಿ, ನೀವುಗಳು ನೀಡುವ ಶಿಕ್ಷಣದಿಂದ ಇಂದು ವೇದಿಕೆ ಮೇಲೆ ಉಪಸ್ಥಿತರಾಗುವ ಸೌಭಾಗ್ಯ ನಮ್ಮದಾಗಿದೆ ಎಂದು ನುಡಿದರು. ಮುಂದಿನ ದಿನಗಳಲ್ಲಿ ಶಾಲೆಗಳು ಹಾಗೂ ಅಂಗನವಾಡಿ ಕಟ್ಟಡಗಳು ದುರಸ್ತಿ ಕಾರ್ಯ ಹಾಗೂ ಇತರೆ ಸಮಸ್ಯೆಗಳಿಗೆ ಸ್ಪಂದಿಸುವ ನಿಟ್ಟಿನಲ್ಲಿ ಪಕ್ಷಭೇದ ಮರೆತು ಸಮಸ್ಯೆ ಬಗೆಹರಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದರು. ನಿಮ್ಮಗಳ ಆಶೀರ್ವಾದದಿಂದ ಸಂಸದ ಆಗಿದ್ದೇನೆ. ನನ್ನನ್ನು ಒಬ್ಬ ಸಾಮಾನ್ಯ ವ್ಯಕ್ತಿ ಎಂದು ತಿಳಿದು ಅಗತ್ಯವಿದ್ದಾಗ ಅಥವಾ ಯಾವುದೇ ಸಮಸ್ಯೆ ಇದ್ದಲ್ಲಿ ಬಂದು ಭೇಟಿ ಮಾಡುವಂತೆ ವಿನಂತಿಸಿದರು. ಮೈಸೂರಿನ ಸೆಂಟ್ ಜೋಸೆಫ್ ಕಾನ್ವೆಂಟಿನಲ್ಲಿ ಶಿಕ್ಷಕರಾದ ಮಂಜುಳಾ ಹಾಗೂ ಅಂಟೋನಿ ವಿಕ್ಟರ್ ಎಂಬುವರು ನೀಡಿದ ಶಿಕ್ಷಣ ಹಾಗೂ ಸಭ್ಯತೆಯ ಪಾಠದಿಂದ ನಾನು ಸಂಸದನಾಗಲು ಸಾಧ್ಯವಾಗಿದೆ ಎಂದು ಶಿಕ್ಷಕರನ್ನು ನೆನೆದು ಸಂಸದ ಶ್ರೇಯಸ್ ಎಂ ಪಟೇಲ್ ಕೃತಜ್ಞತೆ ಸಲ್ಲಿಸಿದರು. ಶಾಸಕ ಎಚ್ ಡಿ ರೇವಣ್ಣ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡುತ್ತಾ, ಪ್ರಾಥಮಿಕ ಶಿಕ್ಷಣಕ್ಕೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಹೆಚ್ಚಿನ ಒತ್ತು ನೀಡುವ ಜೊತೆಗೆ ಪೂರ್ವಿಕರು ಸ್ಥಾಪಿಸಿದ ಶಾಲೆಗಳನ್ನು ಉಳಿಸುವ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಗಳಿಗೆ ಅಗತ್ಯ ಸೌಲಭ್ಯಗಳನ್ನು ನೀಡಬೇಕು. ಪ್ರತಿ ಹೋಬಳಿಯಲ್ಲಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಸ್ಥಾಪಿಸುವ ಮೂಲಕ ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ನೀಡಲು ಅಗತ್ಯ ಸೌಲಭ್ಯ ನೀಡಬೇಕೆಂದು ಒತ್ತಾಯಿಸಿದರು. ಶಿಕ್ಷಕರಾದ ಕುಮಾರ್, ಮಂಜೇಗೌಡ, ಮಲ್ಲಮ್ಮ, ಸುಂದರೇಶ್, ಜಯಲಕ್ಷ್ಮಿ, ಮಹೇಶ್, ಡಿಎಸ್, ಲಕ್ಷ್ಮೀಬಾಯಿ ಹಾಗೂ ದ್ವಿತೀಯ ದರ್ಜೆ ಸಹಾಯಕ ಕಿರಣ್ ಕುಮಾರ್ ಅವರ ಅಕಾಲಿಕ ನಿಧನಕ್ಕೆ ಸಂತಾಪ ಸೂಚಿಸಿ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ನಂತರ ಅವರ ಕುಟುಂಬ ಸದಸ್ಯರಿಗೆ ಧನ್ಯವಾದ ಸಲ್ಲಿಸಿ ಗೌರವಿಸಲಾಯಿತು.
ಶಾಸಕರ ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಬೇಕಿತ್ತು ಹಾಗೂ ಸಂಸದರು ಕಾರ್ಯಕ್ರಮ ಉದ್ಘಾಟಿಸಬೇಕಿತ್ತು. ಆದರೆ ಶಾಸಕ ಎಚ್ ಡಿ ರೇವಣ್ಣ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ ತೆರಳಿದರು. ನಿವೃತ್ತ ಶಿಕ್ಷಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಮಮತಾ ಕೆಎಂ ಪ್ರಾರ್ಥಿಸಿದರು. ಬಿಇಒ ಸೋಮಲಿಂಗೇಗೌಡ ಸ್ವಾಗತಿಸಿದರು ಹಾಗೂ ಶಿವಕುಮಾರಾಚಾರ್ ನಿರೂಪಿಸಿದರು. ಪುರಸಭಾಧ್ಯಕ್ಷ K Sridhar, tahsildar K K Krishnamurthy, ಪ್ರಭಾರ ಕ್ಷೇತ್ರ ಸಮನ್ವಯಾಧಿಕಾರಿ ಕಾಳೇಗೌಡ, ಪ್ರಾಂಶುಪಾಲರಾದ ದೇವರಾಜ್ ಹಾಗೂ ಟಿಎಸ್ ಕುಮಾರಸ್ವಾಮಿ, ತಾಲೂಕು ಶಿಕ್ಷಕರ ಸಂಘದ ಅಧ್ಯಕ್ಷ ಸೋಮಣ್ಣಯ್ಯ ಹಾಗೂ ಇತರರು ಕಾರ್ಯಕ್ರಮದಲ್ಲಿದ್ದರು.
ಕೃಷ್ಣಮೂರ್ತಿಯವರೇ, ಜನ್ಮ ದಿನಾಚರಣೆ, ಶಿಕ್ಷಕರ ದಿನಾಚರಣೆಯನ್ನ ತಾಲೂಕಿನ ಎಲ್ಲ ಶಿಕ್ಷಕ ವೃಂದ ಇವತ್ತು ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದೇನೆ. ಇದಕ್ಕೆ ನಾನು ಅಭಿನಂದನೆಯನ್ನು ಸಲ್ಲಿಸಿ, ಅದರ ಜೊತೆಗೆ ಪತ್ರಿಕಾ ಸ್ನೇಹಿತರು ಎಲ್ಲ ಅಧ್ಯಕ್ಷರಿಂದ ಹಿಡಿದು ಸುರೇಶ್ ಹಿಡಿದು ಎಲ್ಲ ಪತ್ರಿಕಾ ಸ್ನೇಹಿತರಿಗೆ, ಹಿರಿಯರಿಗೆ, ತಾಲೂಕಿನ ಎಲ್ಲ ಪತ್ರಿಕಾ ಮಿತ್ರರಿಗೆ ವಂದಿಸಿ, ಇವತ್ತು ಶಿಕ್ಷಣ ಪ್ರಾಥಮಿಕ ಹಂತದಲ್ಲಿ ಶಿಕ್ಷಣನ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಅದಕ್ಕೆ ಒತ್ತು ಕೊಡಬೇಕು ಅಂತ ಹೇಳಿ ಇವತ್ತು ಏನು ರಾಜ್ಯದಲ್ಲಿ ಇವತ್ತು ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಿಕ್ಷಣ ಕೊಟ್ಟು ಹೋಗ್ತಾರೆ, ಅದನ್ನು ಯಾರೋ ಹಿರಿಯರು ಹಿರಿಯರು ಇವತ್ತು ತಂದಂಥ ಇದನ್ನ ಇವತ್ತು ಮುಂದಿನ ದಿನಗಳಲ್ಲಿ ಅದಕ್ಕೆ ಒಳ್ಳೆಯ ರೀತಿ ಒತ್ತು ಕೊಟ್ಟು ಆ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಿಕ್ಷಣನ ಇನ್ನೂ ಉತ್ತಮವಾಗಿ ನೆರವೇರಿಸಬೇಕು ಅಂತ ಹೇಳಿ ನಾವು ಸರ್ಕಾರನ ಒತ್ತಾಯ ಮಾಡ್ತೀವಿ. ಈಗ ಏನು ಹಿಂದಿನ ದಿನದಲ್ಲಿ ಕೆ ಪಿ ಸಿ ಶಾಲೆ ಇತ್ತು, ಎಲ್ ಕೆ ಜಿಯಿಂದ ಪಿ ಯು ಸಿವರೆಗೆ ಆ ಶಾಲೆಗಳಿಗೆ ಒತ್ತು ಕೊಡಬೇಕಾಗುತ್ತೆ. ಮತ್ತು ಅದೇ ರೀತಿ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಶಿಕ್ಷಣಕ್ಕೆ ಒಂದು ಕ್ರಾಂತಿಕಾರಿ ಬದಲಾವಣೆ ಮಾಡಿದ್ವಿ. ಏಳು ಪ್ರಥಮ ದರ್ಜೆ ಕಾಲೇಜ್ ಇರ್ಬೋದು, ಪಿ ಯು ಕಾಲೇಜ್ ಇರ್ಬೋದು, ಮೂರು ಕಿಲೋಮೀಟರ್ಗೆ ಪ್ರೌಢಶಾಲೆ ಇರ್ಬೋದು, ಮತ್ತು ಇವತ್ತು ಏನು ನಮ್ಮ ಮೊರಾರ್ಜಿ ಶಾಲೆ, ಕಿತ್ತೂರು ರಾಣಿ ಚೆನ್ನಮ್ಮ ಅಲ್ಪಸಂಖ್ಯಾತ ಶಾಲೆ ಇವೆಲ್ಲ ಇದೆ. ಅದೇ ರೀತಿ ಇವತ್ತು ಪ್ರತಿ ಹೋಬಳಿ ಮಟ್ಟಕ್ಕೆ ಒಂದು ಕೆ ಪಿ ಎಸ್ ಸಿ ಶಾಲೆನ ಎಲ್ ಕೆ ಜಿಯಿಂದ ಪಿ ಯು ಸಿವರೆಗೆ ಮಾಡಬೇಕು ಅಂತೇಳಿ ಸರ್ಕಾರನ ಒತ್ತಾಯ ಮಾಡಿ, ಮತ್ತೆ ನನಗೀಗ ಹನ್ನೆರಡು ಗಂಟೆಗೆ ಇನ್ನೊಂದು ಕಾರ್ಯಕ್ರಮ ಇರೋದ್ರಿಂದ ಯಾರೂ ಅನ್ಯಥಾ ಭಾವಿಸಬಾರ್ದು. ಲೋಕಸಭಾ ನಾನು ಅಧ್ಯಕ್ಷರಿಗೆಲ್ಲರೂ ವಂದಿಸಿ ಮುಂದಿನ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿ ಕೂತು ಎಲ್ಲ ಶಿಕ್ಷಕರಿಗೆ ಸನ್ಮಾನ ಇರ್ಬೋದು, ಇದನ್ನೆಲ್ಲ ಮಾಡಿ.
ಶಿಕ್ಷಕರಿಗೆ, ಶಿಕ್ಷಕಿಯರಿಗೆ, ನಮ್ಮ ಸೋದರಿಗೆ, ನಮ್ಮ ಅಣ್ಣಂದಿರಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು. ವೇದಿಕೆ ಮುಂಭಾಗದಲ್ಲಿರುವಂತಹ ನಮ್ಮ ಪತ್ರಿಕಾ ಮಾಧ್ಯಮಗಳು ಸಹ ನಮಸ್ಕರಿಸುತ್ತಾ, ಇವತ್ತು ನೂರ ಮೂವತ್ತ ಆರನೆಯ ಸರ್ವಪಲ್ಲಿ ರಾಧಾಕೃಷ್ಣನ್ ಸರ್ ಅವರ ಒಂದು ಜಯಂತಿಯ ಪ್ರಯುಕ್ತವಾಗಿ ಶಿಕ್ಷಕರ ದಿನಾಚರಣೆಯನ್ನು ನಾವೇನು ಆಚರಿಸ್ತಾ ಇದ್ವಿ, ನಮ್ಗೆಲ್ಲ ಒಂದು ಹೆಮ್ಮೆ ಆದಂತಹ ವಿಷಯ. ಜೊತೆಗೆ ಹೊಳೆನರಸೀಪುರ ತಾಲೂಕಿನಲ್ಲಿ ನಮ್ಮ ಶಿಕ್ಷಕರು, ಶಿಕ್ಷಕಿಯರು ಅತಿ ಹೆಚ್ಚಾಗಿ ಆ, ನಮ್ಮ ಮಕ್ಕಳಿಗೆ ಆ, ಏನಂತ ಹೇಳ್ತಾರೆ, ಪಾಠ ಮಾಡಿದ್ರಲ್ಲಿ ಒಂದು ವಿವಿಧ ಸಬ್ಜೆಕ್ಟ್ಗಳಲ್ಲಿ ತುಂಬಾ ಚೆನ್ನಾಗಿ ಮಾಡ್ತೀರಾ ಅನ್ನೋದು ನಮಗೆ ಶಿಕ್ಷಣ ನಮ್ಮ ಮಕ್ಕಳ ಪೇರೆಂಟ್ಸ್ ನಮಗೆ ತುಂಬಾ ಚೆನ್ನಾಗಿ ಹೇಳ್ತಿದ್ದಾರೆ. ಜೊತೆಗೆ ಒಂದು ನಾನು ಹೇಳಕ್ ಇಷ್ಟಪಡ್ತೀನಿ ಈ ಭಾಗದಲ್ಲಿ, ಯಾಕಂದ್ರೆ ಎಲ್ಲರೂ ನಾವೆಲ್ಲ I P S ಆಗ್ಬೇಕು, ರಾಜಕಾರಣಿ ಆಗ್ಬೇಕು, I A S ಆಗ್ಬೇಕು, ಕೆ ಎಸ್ ಆಗ್ಬೇಕು ಅನ್ಕೊಂತೀವಿ. ಆದ್ರೆ ಶಿಕ್ಷಕರಾಗ್ಬೇಕು ಅಂತ ಹೇಳ್ತಾರಲ್ಲ, ಅವರೆಲ್ಲರಿಗೂ ನನ್ನ ಕುಟುಂಬದಿಂದ ಧನ್ಯವಾದಗಳು. ಯಾಕಂತಂದ್ರೆ ನೀವೆಲ್ಲ ನನ್ನ ತಿದ್ದಿ ತಿರುಗಿರೋದಕ್ಕೆ ಖಂಡಿತವಾಗಿ ನಾನು ಇವತ್ತು ಸಂಸದರಾಗಿದ್ದೀನಿ, ಶಾಸಕರಾಗಿರ್ತಾರೆ, ನಮ್ಮ ತಹಸೀಲ್ದಾರ್ ಆಗಿರ್ತಾರೆ ಎಲ್ಲರೂ. ಈ ವೇದಿಕೆಯಲ್ಲಿ ನಾನು ಖಂಡಿತವಾಗಿಯೂ ಆ ನನ್ನ ಸೌಭಾಗ್ಯ ಅಂತ ಹೇಳ್ಬೋದು. ನನಗೆ ಹೆಮ್ಮೆ ಅನಿಸ್ತದೆ, ನಮ್ಮ ಇಬ್ರು ಟೀಚರ್ಗಳನ್ನ ನೆನೆಸ್ಕೋಬೇಕಾಗ್ತದೆ. ನಾನು ಸೆಂಟ್ ಜೋಸೆಫ್ ಶಾಲೆಯಲ್ಲಿ ಓದಿದ್ದು ಮೈಸೂರಲ್ಲಿ. ನಮ್ಮ ಮಂಜುಳಾ ಮೇಡಮ್ ಅಂತ ಇದ್ರು, ಖಂಡಿತವಾಗಿ ಅವರು ನೆನೆಸ್ಕೊಂಡ್ರೆ ಕಣ್ಣೀರು ಬರ್ತದೆ, ಅವರು ನಮ್ಮ ಜೊತೆಗಿಲ್ಲ. ಇನ್ನೊಬ್ರು ಸರ್ ಆಂಟೋನಿ ವಿಕ್ಟರ್ ಅಂತ ಇದ್ರು. ಖಂಡಿತವಾಗಿ ಅವರೆಲ್ಲ ನಮಗೆ ಒಂದು ಸಭ್ಯತೆಯನ್ನ, ಆ ಒಂದು ಗುಣಮಟ್ಟದ ಶಿಕ್ಷಣವನ್ನ ಕೊಡ್ತೇವೆ ಅಂದ್ರೆ ಖಂಡಿತವಾಗಿ ನಾನು ಈ ಮುಂದೆ ಸಂಸದನಾಗಕ್ಕೆ ಸಾಧ್ಯನೇ ಇರ್ಲಿಲ್ಲ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ನಾನು ಇಷ್ಟಪಡ್ತೀನಿ. ಇದೇ ರೀತಿ ಆ ನಾನು ಯಾವತ್ತೂ ಖಾಸಗಿ ಶಿಕ್ಷಣ ವಿರುದ್ಧ ಮಾತಾಡ್ತಾ ಇಲ್ಲ. ಆದ್ರೆ ನನಗೆ ಏನು ನಿಮ್ಮಲ್ಲಿ ಮನವಿ ಮಾಡ್ತೀನಿ ಅಂತ ಹೇಳಿದ್ರೆ, ಆದಷ್ಟು ಮಕ್ಕಳ ದಾಖಲಾತಿ ಹೆಚ್ಚಿಸ್ಕೋಬೇಕು. ಸರ್ಕಾರ ದಿನಕಾಲದ್ರೆ ಹತ್ತು ಹಲವಾರು ಯೋಜನೆಗಳು ಕೊಡ್ತಾರೆ, ದಾಖಲಾತಿ ಜಾಸ್ತಿ ಇರ್ಬೇಕು, ದಾಖಲಾತಿ ಜಾಸ್ತಿ ಇರ್ಬೇಕು. ದಯಮಾಡಿ ಒಂದು ಕ್ವಾಲಿಟಿ ಆಫ್ ಎಜುಕೇಶನ್ ಅಂತ ಏನ್ ಹೇಳ್ತಾರೆ ಅದನ್ನ ನಾವು ಇಂಪ್ರೂವ್ ಮಾಡ್ಕೊಬೇಕು. ಆ ಯಾರೇ ಯಾವುದೇ ಅದು ಬಡವರು ಬಲ್ಲಿದ್ರು ಅಂತ ನೋಡಿದ್ರೆ ಎಲ್ಲಾ ಮಕ್ಕಳಿಗೂ ಸರ್ಕಾರಿ ಶಾಲೆಗೆ ಸೇರಲಿಕ್ಕೆ ಉತ್ತೇಜನವನ್ನು ಕೊಡ್ಬೇಕು ಅಂತ ನಾನು ಹೇಳ್ತೀನಿ. ಜೊತೆಗೆ ನಾನು ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಒಂದು ಕಟ್ಟಪ್ಪಣೆಯನ್ನ ಮಾಡ್ತೀನಿ, ಮನವಿಯನ್ನ ಮಾಡ್ತೀನಿ. ನಾವು ಜನಪ್ರತಿನಿಧಿಗಳಾಗಿರ್ಬೋದು, ಸರ್ಕಾರದ ಏನಂತ ಹೇಳ್ತಾರೆ ಅಫೀಷಿಯಲ್ಸ್ ಆಗಿರ್ಬೋದು, ತಮ್ಮ ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆ ಓದಿಸ್ಬೇಕು ಅಂತ ನಾನು ಆಗ್ರಹಿಸ್ತೀನಿ. ರಾಜ್ಯ ಸರ್ಕಾರಕ್ಕೆ ಆಗಿರ್ಬೋದು, ಕೇಂದ್ರ ಸರ್ಕಾರಕ್ಕೆ ಆಗಿರ್ಬೋದು, ಈ ರೀತಿ ಒಂದು ಸುತ್ತೋಲೆ ಹೊರಡಿಸ್ಬೇಕು ಅಂತ ನಾವು ಆಗ್ರಹಿಸೋಣ. ಜೊತೆಗೆ ನಿಮ್ಮೆಲ್ಲರ ಸಲಹೆ ಸಹಕಾರದಿಂದ ನಾನು ಈ ಸರಿ ಸಂಸದರಾಗಿ ಆಯ್ಕೆ ಆಗಿದ್ದೀನಿ. ಆ ಖಂಡಿತವಾಗಿಯೂ ನಿಮ್ಮ ಸಲಹೆ ಸಹಕಾರ ನಮಗೆ ಮುಖ್ಯ ಆಗ್ತಿದೆ. ಸುಮಾರು ಶಾಲೆಗಳಲ್ಲಾಗಿರ್ಬೋದು, ಅಂಗನವಾಡಿಗಳಾಗಿರ್ಬೋದು, ವಿಶಿಷ್ಟ ಕೇಂದ್ರಗಳಲ್ಲಿ ದುರಸ್ತಿ ಆಗಿದೆ. ಅದರ ಗಮನಗೊಂಡಿದೆ. ಪ್ರಾಮಾಣಿಕವಾಗಿ ಸರ್ಕಾರ ಚರ್ಚಿಸಿ ಸೂಕ್ತವಾದ ಕ್ರಮ ತಗೊಳ್ಳುವಂತ ಕೆಲಸವನ್ನ ನಾವು ಮಾಡೋಣ ಅಂತ ಹೇಳ್ತಾ, ತಾಲೂಕಿನಲ್ಲಿ ಯಾವುದೇ ರೀತಿ ಸಣ್ಣ ಪುಟ್ಟ ಕುಂದುಕೊರತೆಗಳಾಗಿದ್ರು ಖಂಡಿತವಾಗಿಯೂ ನನ್ನ ಗಮನಕ್ಕೆ ತಗೊಬನ್ನಿ. Please free free to contact. ಏನೇ ನಿಮ್ಮ ಸಮಸ್ಯೆಗಳಿರ್ಬೋದು ಖಂಡಿತವಾಗಿ ಬಗೆಹರಿಸುವ ಪ್ರಾಮಾಣಿಕ ಕೆಲಸವನ್ನ ನಾವು ಮಾಡೋಣ ಅಂತ ಹೇಳ್ತಾ, ಆ ನನ್ನ ಸಂಸದನ ಅಂತ ಅನ್ಕೋಬೇಡಿ, ಒಬ್ಬ ಸಾಮಾನ್ಯ ಪ್ರಜೆ ಅಂತ ತಿಳ್ಕೊಂಡು ನೀವು ನನ್ನ ಬಂದು ಯಾವುದೇ ಸಮಸ್ಯೆಗಳಿದ್ರೆ ಖಂಡಿತವಾಗಿ ಹಂಚ್ಕೊಳ್ಳಿ. ಖಂಡಿತವಾಗಿ ಮಾಡುವಂತ ನನ್ನ ಪರಿಮಿತಿ ಏನ್ ಮಾಡ್ಬೋದು ಮಾಡುವ ಕೆಲಸವನ್ನ ಮಾಡೋಣ. ತಾಲೂಕು ಆಡಳಿತ ಆಗಿರ್ಬೋದು, ತಾಲೂಕು ಪಂಚಾಯತಿ ಆಗಿರ್ಬೋದು, ಕೆಲವು ಅಚ್ಚುಕಟ್ಟಾಗಿ ತಾಲೂಕಿನಲ್ಲಿ ಅಭಿವೃದ್ಧಿ ಪಥದಂತ ಎಲ್ಲ ಅಧಿಕಾರಿಗಳು ಒಳ್ಳೆಯ ಕೆಲಸವನ್ನ ಮಾಡ್ತಾ ಇದ್ದಾರೆ. ಖಂಡಿತವಾಗಿ ನಾವು ಕೈಜೋಡಿಸಿ ಮಾಡುವ ಕೆಲಸವನ್ನ ನಾವು ಮಾಡೋಣ. ಆ ಜೊತೆಗೆ ಈ ವರ್ಷಕ್ಕಿಂತ ಮುಂದಿನ ಬಾರಿ ಅತಿ ಹೆಚ್ಚಾಗಿ ಇನ್ನೂ ಅದ್ದೂರಿಯಾಗಿ ಈ ಕಾರ್ಯಕ್ರಮ ನೆರವೇರಲಿ ಅಂತ ನಾನು ಆಶಿಸ್ತೀನಿ. ಜೊತೆಗೆ ಶಿಕ್ಷಕರ ಭವನದಲ್ಲಿ ಸುಮಾರು ಸಮಸ್ಯೆಗಳಿದ್ದಾವೆ, ನಾನು ನೋಡಿದೆ ಮಳೆ ಆಗಿದೆ, ನೀರೆಲ್ಲ ಸೋರ್ಬೋದು ಮೋಸ್ಟ್ಲಿ. ಇದಕ್ಕೆ ನನ್ನ ಒಂದು ಅನುದಾನದಲ್ಲಿ ಏನು ಪ್ರಿಪೇರ್ ಮಾಡ್ಬೋದು ಆ ಕೆಲಸವನ್ನ ನಾನು ಮಾಡ್ತೀನಿ. ಈ ಕೊನೆಯ ಅವಧಿಯ ಅನುದಾನದಲ್ಲೇ ಅದನ್ನ ಬಿಡುಗಡೆ ಮಾಡುವ ಕೆಲಸವನ್ನ ನಾವು ಮಾಡೋಣ ಅಂತ ಹೇಳ್ತಾ, ಎಲ್ಲ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ಕ್ಷೇತ್ರದ ಹಾಸನ ಜಿಲ್ಲೆಯ ಹೊಳೆನರಸೀಪುರ ತಾಲೂಕಿನ ಅಭಿವೃದ್ಧಿಗೆ ಶ್ರಮಿಸೋಣ ಅಂತ ಹೇಳ್ತಾ ನಿಮ್ಮೆಲ್ಲ ನಮ್ಮ ಶಿಕ್ಷಕರಿಗೆ, ಶಿಕ್ಷಕಿಯರಿಗೆ ಮನವಿ ಮಾಡೋದು ಒಂದೇ, ದಯಮಾಡಿ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣದೊಂದಿಗೆ ಸಭ್ಯತೆಯನ್ನ ಕಲಿಸಿ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಈಗಿನ ಮಕ್ಕಳಲ್ಲಿ ಸಭ್ಯತೆ ಅತಿ ಮುಖ್ಯ ಆಗ್ತದೆ. ಸಭ್ಯತೆ ಇದ್ದಷ್ಟು ಯಾವುದೇ ನಾವು ಆಸ್ತಿ ಬಂಗ್ಲೆ ಸೈಟ್ ಏನ್ ಮಾಡೋದಲ್ಲ, ನಮ್ಮ ಜೊತೆಗೆ ಬರೋದು ಶಿಕ್ಷಣ. ಆ ಶಿಕ್ಷಣ ಕೊಡಿಸ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಮಹತ್ವದ ಒಂದು ಪಿಲ್ಲರ್ ಅಂತ ಹೇಳಿದ್ರೆ ನೀವೇ. ಹಾಗಾಗಿ ನಿಮ್ಮ ಸಮಾಜ ಕಟ್ಟುವಂತ ಕೆಲಸ, ನಿಮ್ಮಲ್ಲಿ ಜವಾಬ್ದಾರಿ ಜಾಸ್ತಿ ಇದೆ. ದಯಮಾಡಿ ಎಲ್ಲ ಈ ರೀತಿ ಇದಕ್ಕಿಂತ ಹೆಚ್ಚಾಗಿ ಆ, ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿಯನ್ನ ಮಾಡೋಣ ಅಂತ ಹೇಳ್ತಾ, ನಾನು ಹಾಸನದಲ್ಲಿ ಚನ್ನರಾಯಪಟ್ಟಣದಲ್ಲಿ ಇದೆ ಶಿಕ್ಷಕರ ದಿನಾಚರಣೆಗಳಿದೆ. ನಾನು.